3 ದಿನಗಳ ಹಿಂದೆಯಷ್ಟೇ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕ ವಿಚಾರಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಒಂದು ಕಡೆ ಕೇಂದ್ರ ಪುರಾತತ್ವ ಇಲಾಖೆಯವರು ಇದು ನಿಧಿ ಅಲ್ಲ, ಪೂರ್ವಜರ ಆಸ್ತಿ, ಆ ಚಿನ್ನ ಎಲ್ಲ ಕುಟುಂಬಕ್ಕೆ ಸೇರಬೇಕು ಅಂತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಮಾತ್ರ ಇದು ನಿಧಿನೇ, ನಮಗೆ ಸೇರಬೇಕು ಅಂತಿದ್ದಾರೆ. ಅಸಲಿಗೆ ಇಲ್ಲಿ ಸಿಕ್ಕಿರುವ 466 ಗ್ರಾಂ ಚಿನ್ನದ ಮೌಲ್ಯ ಬರೋಬ್ಬರಿ 65 ಲಕ್ಷ ರೂಪಾಯಿ. ಆದ್ರೆ ಈ ಸಂಪತ್ತಿನ ಹಿಂದೆ ಸರ್ಕಾರ ಯಾಕೆ ಬಿದ್ದಿದೆ? ಈಗ ಈ ವಿಚಾರಕ್ಕೆ ಖುದ್ದು ನರೇಂದ್ರ ಮೋದಿ ಅವರೇ ಎಂಟ್ರಿ ಕೊಟ್ಟಿದ್ದಾರೆ. ಈಗ್ಲಾದ್ರೂ ಆ ನಿಧಿ ಆ ಕುಟುಂಬದವರಿಗೆ ಸೇರುತ್ತಾ? ಇನ್ನು ಇದರ ಬೆನ್ನಲ್ಲೇ ಈಗ ಅದೇ ಜಾಗದಲ್ಲಿ ಮತ್ತೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಮುತ್ತು, ಹವಳ, ನೀಲಮಣಿಗಳು ಸಿಕ್ಕಿವೆ. ಈಗ ಇವೆಲ್ಲ ಯಾರಿಗೆ ಸೇರಲಿವೆ? ಮತ್ತೊಂದು ಕಡೆ ನಿಧಿ ಸಿಕ್ಕ ಜಾಗದಲ್ಲಿ ನಾಗರ ಹಾವಿನ ಕಾಟ ಶುರುವಾಗಿದೆ. ಆ ಜಾಗವನ್ನು ದೇವಸ್ಥಾನವಾಗಿ ಬದಲಾಯಿಸಬೇಕೆಂದು ಊರಿನವರ ಕೋರಿಕೆ ಆಗಿದೆ. ಪಾಪ ನಿಧಿ ಹುಡುಕಿ ಕೊಟ್ಟವರು ಬೀದಿಗೆ ಬರಬೇಕಾಗುತ್ತೆ. ಈಗ ಸರ್ಕಾರ ಏನ್ ಮಾಡುತ್ತೆ? ಸಿಕ್ಕಿರುವ ನಿಧಿಯಲ್ಲಿ ಅರ್ಧದಷ್ಟು ಚಿನ್ನವನ್ನ ಕಳ್ಳತನವಾಗಿದ್ಯಾ? ಹಾಗಂತ ಹುಡುಗ ಪ್ರಜ್ವಲ್ ಚಿಕ್ಕಪ್ಪ ಹೇಳ್ತಿರೋದು ಯಾಕೆ? ಸಿಕ್ಕಿರೋ ಚಿನ್ನವನ್ನ ಸರ್ಕಾರಕ್ಕೆ ಒಪ್ಪಿಸಿದ್ಯಾಕೆ? ಇವರೇನೋ ದಡ್ಡರ ಅಂತ ನಿಮಗೂ ಪ್ರಶ್ನೆಗಳು ಕಾಡ್ತಿರಬಹುದು. ಆದ್ರೆ ಅದರ ಹಿಂದಿನ ಕಾರಣವೇ ಬೇರೆ ಇದೆ. ಎಲ್ಲ ವಿವರವನ್ನ ನೋಡುವ ಮುನ್ನ ಚಿನ್ನ ಹುಡುಕಿ ಕೊಟ್ಟವರಿಗೆ ಆ ನಿಧಿ ಸೇರ್ಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಇದೇ ರೀತಿ ನಿಧಿ ಸಿಕ್ಕರೆ ನೀವು ಕೂಡ ಈ ನಿಧಿಯನ್ನ ಸರ್ಕಾರಕ್ಕೆ ಒಪ್ಪಿಸ್ತಿದ್ರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಯಾವುದೇ ನ್ಯೂಸ್ ಚಾನೆಲ್ ನೋಡಿದ್ರೂ ಕೂಡ ನಿಧಿ ಸಿಕ್ಕಿರೋ ವಿಚಾರನೇ ಸುದ್ದಿಯಾಗಿದೆ. ಅಸಲಿಗೆ ಈ ನಿಧಿ ಯಾವ ಕಾಲದ್ದು? ಈ ರೀತಿ ಭೂಮಿಯಲ್ಲಿ ನಿಧಿ ಸಿಕ್ಕಿದ್ರೆ ಸರ್ಕಾರಕ್ಕೆ ಯಾಕೆ ಕೊಡಬೇಕು? ಭಾರತೀಯ ಕಾನೂನು ಇದರ ಬಗ್ಗೆ ಏನ್ ಹೇಳುತ್ತೆ ಅಂತ ಸ್ವಲ್ಪ ವಿವರವಾಗಿ ನೋಡೋಣ ಬನ್ನಿ. ಸ್ನೇಹಿತರೆ, ಲಕ್ಕುಂಡಿ ಗ್ರಾಮದಲ್ಲಿ ತಾಯಿ ಮಗ ವಾಸವಿರ್ತಾರೆ. ಅವರು ಮನೆ ಕಟ್ಟಿಸೋದಕ್ಕಾಗಿ ಪಾಯ ಅಗಿತಿರ್ತಾರೆ. ಪಾಯ ಅಗೆಯುವಂತಹ ಸಂದರ್ಭದಲ್ಲಿ ಆ ಹುಡುಗನಿಗೆ ಒಂದು ಮಡಿಕೆ ಶಬ್ದ ಬರ್ತಿರುತ್ತೆ. ನೋಡಿದ್ರೆ ಅದರಲ್ಲಿ ಚಿನ್ನ, ಚಿನ್ನದ ಸರ, ಲೆಕ್ಕವಿಲ್ಲದಷ್ಟು ಒಡವೆ ಇರುತ್ತೆ. ಆಗ ಆ ಹುಡುಗ ಕೂಡಲೇ ಇದನ್ನ ಊರಿನಲ್ಲಿ ಇರುವಂತಹ ದೊಡ್ಡವರಿಗೆ ವಿಷಯವನ್ನ ಮುಟ್ಟಿಸ್ತಾನೆ. ಆಗ ಊರಿನ ದೊಡ್ಡವರು ಪೊಲೀಸರಿಗೆ ವಿಚಾರವನ್ನ ಮುಟ್ಟಿಸ್ತಾರೆ. ಪೊಲೀಸರು ಆ ಜಾಗಕ್ಕೆ ಬಂದಾಗ ಇಡೀ ಊರಿನ ಗ್ರಾಮಸ್ಥರು ಅಲ್ಲಿ ಸೇರಿರ್ತಾರೆ. ಯಾಕಪ್ಪ ಅಂತಂದ್ರೆ ನಿಧಿ ಹೇಗಿರುತ್ತೆ ನೋಡುವಂತಹ ಕುತೂಹಲದಲ್ಲಿ ಸಾಕಷ್ಟು ಜನ ಸಾಗರ ಅಲ್ಲಿ ಸೇರಿರುತ್ತೆ.
ಇನ್ನು ಅಲ್ಲಿಗೆ ಬಂದ ಜಿಲ್ಲಾಧಿಕಾರಿಯಾಗಿರಬಹುದು, ರಾಜ್ಯ ಪುರಾತತ್ವ ಇಲಾಖೆ ಎಲ್ಲರೂ ಸೇರಿ ಆ ಚಿನ್ನವನ್ನ ವಶಕ್ಕೆ ಪಡೆದು ಹೊರಟು ಹೋಗ್ತಾರೆ. ಆನಂತರ ಅಲ್ಲಿಗೆ ಬಂದಂತಹ DC ಆಗಿರಬಹುದು ಅಥವಾ ಮಿನಿಸ್ಟರ್ ಆಗಿರಬಹುದು, ಎಲ್ಲರೂ ಕೂಡ ಒಂಥರ ಗೊಂದಲದಲ್ಲಿ ಇರ್ತಾರೆ. ಆ ಕುಟುಂಬಕ್ಕೆ ಮಾಡಬೇಕಾದ ಪರಿಹಾರದ ಬಗ್ಗೆ ಏನೂ ಕೂಡ ಮಾತನಾಡೋಲ್ಲ. ಇನ್ನು ಯಾವಾಗ ಇದ್ರ ಬಗ್ಗೆ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ ವರದಿ ಆಯ್ತೋ ಆಗ ಸರ್ಕಾರವು ಸಿಕ್ಕಿರೋದ್ರಲ್ಲಿ 20% ಆ ಕುಟುಂಬಸ್ಥರಿಗೆ ಹಣದ ರೂಪದಲ್ಲಿ ಪರಿಹಾರ ನೀಡುತ್ತೇವೆ ಎಂದು ಘೋಷಣೆ ಮಾಡಿದ್ದಾರೆ. ಯಾಕಂತಂದ್ರೆ ಭಾರತೀಯ ಕಾನೂನಿನ ಪ್ರಕಾರ ಭೂಮಿಯ ಒಳಗೆ 10 ರೂಪಾಯಿಗಿಂತ ಮೇಲ್ಪಟ್ಟಂತಹ ಏನೇ ವಸ್ತು ಇರಬಹುದು ಅಥವಾ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಏನ್ ಸಿಕ್ಕರೂ ಕೂಡ ಸರ್ಕಾರಕ್ಕೆ ಸೇರಿರೋದು ಅಂತ ಕಾನೂನು ಇದೆ. ಅದೇ ಭೂಮಿಯ ಮೇಲೆ ಸಿಕ್ಕರೆ ಅದು ಯಾರಿಗೆ ಸಿಕ್ಕಿದ್ಯೋ ಅವರ ಪಾಲೇ ಆಗುತ್ತೆ. ಇನ್ನು ಸಿಕ್ಕಿರುವಂತಹ ಚಿನ್ನ ಅಥವಾ ಸಂಪತ್ತಿಗೆ 100 ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ ಅದನ್ನ ನಿಧಿ ಎಂದು ಕರೆಯಲಾಗುತ್ತೆ. ಆಗ ಅದು ಸರ್ಕಾರಕ್ಕೆ ಸೇರತಕ್ಕದ್ದು. ಅದೇ 100 ವರ್ಷಕ್ಕಿಂತ ಕಡಿಮೆಯಾಗಿದ್ದಿದ್ರೆ ಅದು ಆ ಕುಟುಂಬಸ್ಥರಿಗೆ ನೀಡಲಾಗುತ್ತೆ. ಯಾಕಪ್ಪ ಅಂತಂದ್ರೆ ಆ ಕಾಲದಲ್ಲಿ ಹಿರಿಯರು ಅಥವಾ ಪೂರ್ವಜರು ತಮ್ಮ ಮುಂದಿನ ಪೀಳಿಗೆಗೆ ಕಷ್ಟ ಕಾಲದಲ್ಲಿ ಉಪಯೋಗವಾಗ್ಲಿ ಅಂತ ಚಿನ್ನವನ್ನ ಅಡಗಿಸಿಟ್ಟಿರ್ತಾರೆ. ಈ ವಿಷಯದಲ್ಲೂ ಕೂಡ ಅದೇ ಆಗಿರುತ್ತೆ. ಯಾಕಂತಂದ್ರೆ ಸ್ನೇಹಿತರೆ, ಯಾರಾದ್ರೂ ರಾಜರು ಅಥವಾ ನೂರಾರು ವರ್ಷಗಳ ಹಿಂದೆ ನಿಧಿ ಅಡಗಿಸಿಟ್ಟಿದ್ರೆ ಅವರು ದೊಡ್ಡ ದೊಡ್ಡ ಬಿಂದಿಗೆಗಳಲ್ಲಿ ಕೆಜಿಗಟ್ಟಲೆ ಚಿನ್ನವನ್ನ ಇಡ್ತಿದ್ರು. ಅದು ಕೂಡ ಅರಮನೆಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಅಡಗಿಸಿ ಇಟ್ಟಿರೋರು. ಆದ್ರೆ ಇಲ್ಲಿ ಒಂದು ಹಳೆ ಮನೆಯ ಅಡುಗೆ ಮನೆ ಕೆಳಗಡೆ ಸಿಕ್ಕಿದೆ. ಅದು ಕೂಡ ಚಿಕ್ಕ ಚೊಂಬಿನಲ್ಲಿ ಈ ವಸ್ತುಗಳು ಸಿಕ್ಕಿವೆ. ಒಂದು ಕಂಠಿಹಾರ, ಕೈಕಡಗ, ನಾಗಮುದ್ರೆ ಹೋಲುವಂತಹ ಕಿವಿ ಓಲೆಗಳು ಮತ್ತು ಚಿನ್ನದ ಗೆಜ್ಜೆ ಮತ್ತು ಅನೇಕ ಉಂಗುರಗಳು ಸಿಕ್ಕಿವೆ. ಈಗ ಇವೆಲ್ಲವನ್ನ ಕೂಡ ರಾಜ್ಯ ಸರ್ಕಾರವು ವಶಕ್ಕೆ ಪಡೆದಿದೆ. ವಶಕ್ಕೆ ಪಡೆದ ನಂತರ ಕುಟುಂಬಸ್ಥರು ಈಗ ಇದು ಪೂರ್ವಜರ ಒಂದು ಚಿನ್ನ, ನಮಗೆ ವಾಪಸ್ ಕೊಟ್ಬಿಡಿ ಎಂದು ಹೇಳ್ತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಒಬ್ಬ ಅಧಿಕಾರಿ ಇದು ನಿಧಿಯಲ್ಲ, ಪೂರ್ವಜರ ಆಸ್ತಿ ಅಂತ ಒಂದು ಹೇಳಿಕೆಯನ್ನ ಕೊಟ್ಬಿಟ್ರು. ಆಗ್ಲಿಂದ ಈ ಒಂದು ಗೊಂದಲ ಶುರುವಾಗಿದೆ. ಇನ್ನು 466 ಗ್ರಾಂ ಚಿನ್ನ ಸಿಕ್ಕಿದೆ. ಇದರ ಇವತ್ತಿನ ಬೆಲೆ ಬಂದು ಬರೋಬ್ಬರಿ 66 ಲಕ್ಷ ರೂಪಾಯಿ ಆಗುತ್ತೆ. ಆದರೆ ಇದು ಪುರಾತನ ಕಾಲದ್ದು ಆಗಿದ್ದರಿಂದ ಇದಕ್ಕೆ ಹೆಚ್ಚಿನ ಬೆಲೆ ಇರಬಹುದು ಎಂದು ಪುರಾತತ್ವ ಇಲಾಖೆ ತಿಳಿಸಿದೆ. ಈಗ ಮತ್ತೊಂದು ಶಾಕಿಂಗ್ ಸುದ್ದಿ ಏನಪ್ಪಾ ಅಂತಂದ್ರೆ, ಮತ್ತೆ ಅದೇ ಜಾಗದಲ್ಲಿ ಸಾಕಷ್ಟು ಲಕ್ಷ ಲಕ್ಷ ಬೆಲೆ ಬಾಳುವಷ್ಟು ಮುತ್ತುಗಳು, ಹವಳ, ನೀಲಮಣಿಗಳು ಪತ್ತೆಯಾಗಿವೆ. ಅಷ್ಟೇ ಅಲ್ಲದೆ ಬ್ರಿಟಿಷರ ಕಾಲದ ನಾಣ್ಯಗಳು ಕೂಡ ಸಿಕ್ಕಿವೆ.
ಅದಕ್ಕಾಗಿ ಈ ಜಾಗವನ್ನ ಈಗ ಸರ್ಕಾರ ತಮ್ಮ ವಶಕ್ಕೆ ಪಡೆಯಲಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಲಕ್ಕುಂಡಿಗೆ ಅದರದ್ದೇ ಆದ ಒಂದು ಇತಿಹಾಸವಿದೆ. 10ನೇ ಶತಮಾನದಲ್ಲಿ ಲಕ್ಕುಂಡಿಯಲ್ಲಿ ಚಿನ್ನದ ನಾಣ್ಯಗಳನ್ನ ಮುದ್ರಿಸ್ತಿದ್ರು. ಈ ಲಕ್ಕುಂಡಿ ಗ್ರಾಮವನ್ನ ಚಾಲುಕ್ಯರು ಆ ಜಾಗವನ್ನ ಆಳಿದ್ರು. ಆನಂತರ ವಿಜಯನಗರ ಸಂಸ್ಥಾನದವರು ಕೂಡ ಈ ಜಾಗವನ್ನ ಆಳ್ವಿಕೆ ಮಾಡಿದ್ರು. ಈಗ ಈ ಲಕ್ಕುಂಡಿ ಗ್ರಾಮವಾಗಿದೆ. ಆದರೆ ಸುಮಾರು 700 ವರ್ಷಗಳ ಹಿಂದೆಯೇ ಇದು ನಗರವಾಗಿತ್ತು. ಇದನ್ನು ಹೊಯ್ಸಳರು ಕೂಡ ಆಳ್ವಿಕೆ ಮಾಡಿದ್ರು. ದೆಹಲಿ ಸುಲ್ತಾನರು ಈ ಜಾಗದ ಮೇಲೆ ದಾಳಿ ಮಾಡಿದಾಗ ಈ ಜಾಗದ ದೇವಸ್ಥಾನಗಳು ಎಲ್ಲವೂ ಕೂಡ ನಾಶವಾಗಿ ಹೋಯಿತು. ಆದರೂ ಅಲ್ಲಲ್ಲಿ ಇಂತಹ ಚಿನ್ನ, ವಜ್ರ, ವೈಡೂರ್ಯ ಮತ್ತು ರತ್ನಗಳು ಲಕ್ಕುಂಡಿಯಲ್ಲಿ ಸಿಗುತ್ತಲೇ ಇರುತ್ತೆ. ಇನ್ನು ಇವರ ವಿಚಾರಕ್ಕೆ ಬರೋದಾದ್ರೆ, ನಾವು ನೀವಾಗಿದ್ರೆ ನಿಧಿ ಸಿಕ್ಬಿಟ್ರೆ ಸುಮ್ಮನೆ ಮನೇಲಿ ಇಟ್ಕೊಂಡು ಸೈಲೆಂಟ್ ಆಗ್ಬಿಡ್ತಿದ್ವಿ. ಆದ್ರೆ ಇವ್ರು ಯಾಕೆ ಸರ್ಕಾರಕ್ಕೆ ಒಪ್ಪಿಸಿದ್ರು ಎಂಬುದು ನಿಮ್ಮ ಪ್ರಶ್ನೆ ಕೂಡ ಆಗಿರುತ್ತೆ ಅಲ್ವಾ? ಆದ್ರೆ ಅಲ್ಲಿನ ಗ್ರಾಮಸ್ಥರು ಎರಡು ಕತೆಗಳನ್ನ ಇದ್ರ ಬಗ್ಗೆ ಹೇಳ್ತಾರೆ. ಮೊದಲನೆಯ ಕತೆ ಏನಪ್ಪಾ ಅಂತಂದ್ರೆ, ಅಲ್ಲಿನ ಜನರು ಈ ರೀತಿ ಭೂಮಿಯಲ್ಲಿ ಸಿಕ್ಕ ಚಿನ್ನವಾಗ್ಲಿ ವಸ್ತುಗಳನ್ನಾಗ್ಲಿ ಇಟ್ಕೊಳ್ಳಲ್ಲ. ಯಾಕಪ್ಪ ಅಂತಂದ್ರೆ ಅದೇನಾದ್ರೂ ಇಟ್ಕೊಂಡ್ರೆ ಆ ಮನೆಯೇ ಸರ್ವನಾಶವಾಗ್ಬಿಡುತ್ತೆ, ಅಂದ್ರೆ ಮನೆಯವರಿಗೆ ಕೆಡಕಾಗೋಗುತ್ತೆ ಅಥವಾ ಅವರ ವಂಶ ನಿರ್ವಂಶ ಆಗುತ್ತೆ ಅನ್ನುವಂತಹ ಮೂಢನಂಬಿಕೆ ಅವರಿಗಿದೆ. ಮತ್ತೊಂದು ಕತೆ ಏನಪ್ಪಾ ಅಂತಂದ್ರೆ, ಆ ಚಿನ್ನವನ್ನ ತೆಗೆದ ಪ್ರಜ್ವಲ್ ಇದಾನಲ್ಲ, ಆ ಹುಡುಗನ ಚಿಕ್ಕಪ್ಪ ಹೇಳುವಂತಹ ಕತೆನೇ ಬೇರೆ. ಅಲ್ಲಿ ಕೇವಲ 466 ಗ್ರಾಂ ಚಿನ್ನ ಸಿಕ್ಕಿಲ್ಲ, ಬದಲಿಗೆ ಕೆಜಿಗಟ್ಟಲೆ ಚಿನ್ನ ಅಲ್ಲಿ ಸಿಕ್ಕಿದೆ. ಇದನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅರ್ಧದಷ್ಟು ಚಿನ್ನವನ್ನ ನುಂಗ್ಬಿಟ್ಟಿದ್ದಾನೆ ಎಂದು ಹೇಳ್ತಿದ್ದಾರೆ. ಸ್ನೇಹಿತರೆ, ನಿನ್ನೆಯಿಂದ ಮತ್ತೊಂದು ಮಾತು ಕೇಳಿ ಬರ್ತಿದೆ. ಈ ಜಾಗದಲ್ಲಿ ಸರ್ಪದ ಕಾವಲಿದೆ, ಅನೇಕ ಹಾವುಗಳು ಆ ನಿಧಿಗೆ ಕಾವಲಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. ಈಗ ಸರ್ಕಾರವು ಆ ಜಾಗವನ್ನೇನೋ ವಶಕ್ಕೆ ಪಡೆದಿದೆ. ಈಗ ಸುತ್ತಮುತ್ತಲಿನ ಜಾಗಗಳನ್ನ ಕೂಡ ಉತ್ಖನನ ಮಾಡಲಿದೆ ಮತ್ತು ಆ ಜಾಗಕ್ಕೆ ಬದಲಾಗಿ ಬೇರೊಂದು ಜಾಗವನ್ನ ಆ ಕುಟುಂಬಕ್ಕೆ ಸರ್ಕಾರ ನೀಡಬೇಕಾಗುತ್ತದೆ. ಆದರೆ ಸರ್ಕಾರ ಇನ್ನೂ ಕೂಡ ಯಾವುದೇ ಗ್ಯಾರಂಟಿಯನ್ನ ಕೊಟ್ಟಿಲ್ಲ. ಇನ್ನು ಕುಟುಂಬಸ್ಥರು ಹೇಳೋದೇನಪ್ಪಾ ಅಂತಂದ್ರೆ, ನಮ್ಗೆಲ್ಲಾದ್ರೂ ಒಂದು ಮನೆಯನ್ನ ಕಟ್ಟಿಸಿಕೊಡಿ ಮತ್ತು ಆ ಹುಡುಗ ಪ್ರಜ್ವಲ್ಗೆ ಒಂದು ಕೆಲಸವನ್ನ ಕೊಡಿಸಿ, ಅಷ್ಟೇ ಸಾಕು ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಸರ್ಕಾರ ಇನ್ನೂ ಕೂಡ ಯಾವುದೇ ಭರವಸೆಯನ್ನ ಕೊಟ್ಟಿಲ್ಲ. ಇದರ ಬೆನ್ನಲ್ಲೇ ಅನೇಕರು ನರೇಂದ್ರ ಮೋದಿಯನ್ನು ಈ ವಿಚಾರಕ್ಕೆ ಟ್ಯಾಗ್ ಕೂಡ ಮಾಡ್ತಿದ್ದಾರೆ. ಪ್ರಧಾನಮಂತ್ರಿಗಳೇ, ದಯವಿಟ್ಟು ಈ ಕುಟುಂಬದ ಬಗ್ಗೆ ಸ್ವಲ್ಪ ನೋಡಿ. ಪೂರ್ವಜರ ಆಸ್ತಿಯನ್ನ ರಾಜ್ಯ ಸರ್ಕಾರವು ತಮ್ಮ ವಶಕ್ಕೆ ಪಡೆದಿದ್ದಾರೆ, ಅವರಿಗೇನಾದ್ರೂ ಮಾಡಿ ನ್ಯಾಯ ಕೊಡಿಸಿ ಅಂತ ಅನೇಕ ಜನರು ಪ್ರಧಾನಿ ಮೋದಿಯವರನ್ನ ಟ್ಯಾಗ್ ಮಾಡಿದ್ದಾರೆ. ಆದ್ರೆ ಮೋದಿಯವರು ಇನ್ನೂ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ.
ಸ್ನೇಹಿತರೆ, ಇಲ್ಲಿ ಉದಾಹರಣೆಗೆ ಒಂದು ನೈಜ ಘಟನೆಯನ್ನ ನಾನು ಹೇಳ್ತೀನಿ. ಇದು ನನಗೆ ಗೊತ್ತಿರುವಂತಹ ವಿಚಾರ. ನಮ್ಮ ಅಜ್ಜಿ ಕೂಡ ನನಗೆ ಈ ರೀತಿಯ ಒಂದು ಕಥೆಯನ್ನ ಕೂಡ ಹೇಳ್ತಿದ್ರು ನಾನು ಚಿಕ್ಕವಳಿದ್ದಾಗ. ಅದೇನಪ್ಪಾ ಅಂತಂದ್ರೆ, ನಮ್ಮ ಅಜ್ಜಿಯ ತಾಯಿ ಅಂದ್ರೆ ನನ್ನ ಮುತ್ತಜ್ಜಿಯವರು, ಅವರು ಕೂಡಿಸಿಟ್ಟಂತಹ ಎಲ್ಲ ಚಿನ್ನಾಭರಣಗಳನ್ನ, ವಜ್ರ ವೈಡೂರ್ಯಗಳನ್ನ ಒಂದು ಮಡಿಕೆಯಲ್ಲಿ ಅದನ್ನ ಇಟ್ಟು ಅವರು ಅವರ ಮನೆಯ ಕೋಣೆಯಲ್ಲಿ ಅಡಗಿಸಿಟ್ಟಿದ್ರು ಅಂತ. ಅವರು ಸಾಯುವಂಥ ಸಂದರ್ಭದಲ್ಲಿ ಅವರು ತಮ್ಮ ಗಂಡನಿಗೆ ಅಂದ್ರೆ ನಮ್ಮ ಮುತ್ತಾತನಿಗೆ ಹೇಳಿದ್ರಂತೆ. ಆಗ ಅವರು ಕೂಡಲೇ ಹೋಗಿ ಅದನ್ನ ಅಗೆದು ಆ ಮಡಿಕೆಯನ್ನ ತೆಗೆದು ಅಲ್ಲಿ ನೋಡಿದಾಗ ಸಾಕಷ್ಟು ಚಿನ್ನ ವಜ್ರ ವೈಡೂರ್ಯಗಳು ಸಿಕ್ಕಿದ್ವಂತೆ. ಅದನ್ನ ಅವರು ಉಪಯೋಗಿಸ್ಕೊಂಡ್ರಂತೆ. ಸೊ ಹೀಗೆ ನೋಡೋಕ್ ಹೋದ್ರೆ ಇದು ನಿಧಿಯಲ್ಲ, ಪೂರ್ವಜರ ಆಸ್ತಿ ಅಂತಾನೆ ಹೇಳ್ಬೋದು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಇದು ಪೂರ್ವಜರ ಆಸ್ತಿನ ಅಥವಾ ನಿಧಿನ? ಇದು ಸರ್ಕಾರಕ್ಕೆ ಸೇರಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.